ಈ ಮೀಡಿಯಾದಲ್ಲಿ ಕಾಮೆಂಟ್ ಇಲ್ಲಿ ಬರ್ತದೆ ಸರ್, ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳಲ್ಲ. ಕಾಮೆಂಟ್ ಹಾಕ್ಬಿಟ್ರೆ ನಾನು ಕುಗ್ಬಿಡ್ತೀನಿ, ತಗ್ಬಿಡ್ತೀನಿ, ಇದರಿಂದ ಹಿಂದೆ ಹೋಗ್ಬಿಡ್ತೀನಿ ಅನ್ಕೊಂಡಿದ್ದಾರೆ. ಅದು ಹೆಜ್ಜೆ ಇಟ್ಟಿದ್ದೀನಿ. ಈ ನೀವು ಸಾವಿರ ಕಾಮೆಂಟ್ ಹಾಕ್ರಿ, ತಲೆ ಕೆಡ್ಸ್ಕೊಳಲ್ಲ. ಒಳ್ಳೆ ನೀ ನಿಮ್ಗೆ ಅವನ ಬಗ್ಗೆ ಗೊತ್ತಿರೋರು ನಿಜವಾದ್ದು ಯಾರು ಕಮೆಂಟ್ ಮಾಡಲ್ಲ. ಈ ದುಡ್ಡು ಕೊಟ್ಟು ಅವ್ರ ಮನೆಯಲ್ಲೇ ಸೋಷಿಯಲ್ ಮೀಡಿಯಾ ಇಟ್ಕೊಂಡಿದ್ದಾನೆ. ಅರ್ಧ ಸೋಷಿಯಲ್ ಮೀಡಿಯಾ ಕಾಮೆಂಟ್ ಬರೋದೆಲ್ಲ ಅವ್ರ ಫೇಕ್ I ಡಿಗಳು, ಫೇಕ್ I D ನೀವು ಚೆಕ್ ಮಾಡ್ಬಿಡಿ ಸರ್, ನಾನು ಚೆಕ್ ಮಾಡಿಸಿದ್ದೀನಿ. ಎಲ್ಲ ಫೇಕ್ I ಡಿಗಳಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫೇಕ್ I ಡಿಯಿಂದನೇ ಕಾಮೆಂಟ್ಗಳು ಬರೋದು. ಮಾಡ್ಲಿ, ಇವಾಗ ಗೊತ್ತಿಲ್ದಿದ್ದವರು ಮಾಡ್ಬಿಡ್ತಾರೆ. ಅವನ ಅಭಿಮಾನಿ, ಇವಾಗ ನಾನೇ ಅಭಿಮಾನಿ ಆಗಿದ್ದೆ, ನಾನೇ ಅಭಿಮಾನಿ ಆಗಿದ್ದೆ, ಮೋಸ ಹೋಗಿದ್ದೀನಿ. ಈಗ ಗೊತ್ತಾಯ್ತು ಅವನ ಬುದ್ಧಿ. ಅವನ ಬುದ್ಧಿ ಗೊತ್ತಾದಾಗ ಪ್ರತಿಯೊಬ್ರು ತಿರುಗ್ ಬೀಳ್ತಾರೆ, ತಿರುಗ್ ಬೀಳಂಗ್ ಮಾಡೇ ಮಾಡ್ತೀವಿ. ಇದನ್ನ ಕೈ ಬಿಡೋ ಮಾತೇ ಇಲ್ಲ. ನೀವ್ ಎಷ್ಟೇ ಕಾಮೆಂಟ್ ಮಾಡಿ, ಎಷ್ಟೇ ಕೆಟ್ಟದಾಗ ಮಾತಾಡಿ, ನಾ ತಲೆನೇ ಕೆಡ್ಸ್ಕೊಳಲ್ಲ. ದೇವ್ರವನೇ ನೋಡ್ಕೊಂತಾನೆ. ಒಳ್ಳೇದಕ್ಕೆ ಕಾಲ ಬಂದೇ ಬರ್ತದೆ, ತೋಡ್ಸೇ ತೋಡ್ಸಿ.
ನಾನು ತಿಗ ತಿಗಳರ ಸಮಾಜದವನೇ, ಕ್ಷತ್ರಿಯ ಸಮಾಜ. ನಾವು ವೀರೇಶ್ ಅವರು ಚಿಕ್ಕ ಹುಡುಗನಿಂದ ಫ್ರೆಂಡು. ನಮ್ಮ ಭೇದ ಭಾವ ಬಂದಿಲ್ಲ. ಇವನು ಯಾರೋ ವರ್ತೂರ್ ಸಂತೋಷ ಅಂತ ಬಂದ್ಬಿಟ್ಟು ಇಲ್ಲಿ ಜಾತಿ ಜಾತಿ ತರಬಾರ್ದು ಅಷ್ಟೆ. ಅವನು ಎಲ್ಲೇ ಇರಲಿ, ನಾವೆಲ್ಲ ಅಣ್ಣಂತ ಮಂದಿರ ಇದ್ದ ಇದ್ದೀರಿ. ಅವನು ಈ ಥರ ಬಂದು ಜಾತಿ ಬಗ್ಗೆ ಕಟ್ಟೋದು, ಇದು ಮಾಡೋದು ಅದೆಲ್ಲ ಬೇಡ ಅಂತ ಕೇಳ್ಕೊತೀವಿ.
ಯಾಕೆ ಜಾತಿ ಭೇದ ಭಾವ ಯಾಕೆ ಬಂತಕ್ಕ ನಿಮ್ಮ ಮಧ್ಯೆ?
ಅದೇ ಅವನಿಗೆ ಗೊತ್ತಿರ್ಬೇಕು ಸರ್, ಅವನು ಅವನಿಗೆ ಗೊತ್ತಿರ್ಬೇಕು. ಅವ್ನು ಯಾಕೆ ತರ್ತಾವನ ಅಂತ ಗೊತ್ತಾಗ್ತಿಲ್ಲ. ಇವಾಗ ಜಾತಿ ಏನಕ್ಕೆ ಬಂತು ಅವನ ಬಾಯಲ್ಲಿ?
ನಿನ್ಗೆ ಯಾರೋ ಸೆಲ್ಫಿ ಕೊಡೋಣ ಅಂತ ಬಂದವ್ರೆ, ಕುರುಬ ಸಮಾಜದವ್ರು ಬಂದವ್ರೆ. ನಿನ್ ಫ್ಯಾನ್ ಇವಾಗ ಸೆಲೆಬ್ರಿಟಿ ನೀನು, ನೀನ್ ಇವಾಗ ಕರ್ನಾಟಕದ ಸೆಲೆಬ್ರಿಟಿ, ಪ್ರತಿ ಮನೆ ಮಗ ನೀನು. ನೀನ್ ಯಾವ ತರ ನಿನ್ನ ಬಿಹೇವಿಯರ್ ಯಾವ ತರ ಇರ್ಬೇಕು ನೀನು? ಸೆಲ್ಫಿ ಕೇಳಕ್ ಬಂದವ್ರೆ ಕುರುಬ್ರ ನೀವು, ನೀವು ಬಲ್ಲನ್ ಮಕ್ಳು, ನೀವು ಹಿಂದೆ ಇಕ್ಬಿಡ್ತೀವಿ. ಏನ್ ಅವಶ್ಯಕತೆ ಸಾರ್? ಆ ಏನ್ ಅವಶ್ಯಕತೆ? ನೀನ್ ಸೆಲೆಬ್ರಿಟಿ ಆಗಿ ಏನ್ ಮಾತಾಡ್ಬೇಕು, ಹೆಂಗಿರ್ಬೇಕು? ಅಲ್ಲಿ ಕೆರೆ ಕೆರೆಗಳಲ್ಲಿ ಬಂದು ವಿಡಿಯೋಗಳು ಮಾಡ್ಕೊಂಡು ನೀನು ಈ ಕೆಲ್ಸಕ್ ಕೊಂಗ್ ಮಾತುಗಳು ಮಾತಾಡ್ಬಿಡ್ರಿ ಅಂತ ನೀನ್ ಎಲ್ಲಾರ್ಗು ಹೇಳ್ತೀಯಲ್ಲಪ್ಪ, ನೀನ್ ಯಾವ ಮಾತುಗಳು ಮಾತಾಡ್ತಾ ಇದೀಯ ಇಲ್ಲಿ? ಕೊಂಗ್ ಮಾತಲ್ವಾ ಇದು? ಆ ಈಗ ನಾವು ಕುರುಬ್ರು ತಿಗಳ್ರು, ನಾವ್ ಸತ್ರೆ ಅವ್ರು ಬರ್ತಾರೆ, ಅವ್ರ ಸತ್ರೆ ನಾವ್ ಬರ್ತೀವಿ. ನಿನ್ನಂತ ನೂರ್ ಜನ ತಲೆ ಹಿಡಕ್ರು ಇಲ್ಲಿ ಬಂದು ಏನು ನಡೆಯಲ್ಲ, ನಾವ್ ಮುನ್ನೇನು ಮಾಡಕ್ಕಾಗಲ್ಲ.
ನಮ್ನೇನು ಮಾಡೋಕ್ಕಾಗಲ್ಲ.
ನಾವ್ ಹಿಂಗೆ ಇರ್ತೀವಿ. ನಾವ್ ಯಾವತ್ತು ನಿನ್ ನಿನ್ನ ನಿನ್ನ ಬೇಳೆಗ ನಾವು ಬಿಸಿನೀರಾಗಲ್ಲ. ನಿನ್ ಬೇಳೆ ಏನಿದ್ರು ವರ್ತೂರಲ್ಲಿ ನೋಡ್ಕೊ, ಹೊಸಕೋಟೆಯಲ್ಲಿ ಏನು ನಡೆಯಲ್ಲ. ಇನ್ನು ಹೊಸಕೋಟೆ ಕಾಲೇ ಇಡ್ಬೇಡಪ್ಪ ಮಹಾನ್ ಭವ, ಹೊಸಕೋಟೆ ಕಾಲೇ ಇಡ್ಬೇಡ ನೀನು.
Go back Santosh.
ನೊಂದು ಹೇಳ್ತಾ ಇದ್ದೀನಿ ಸರ್, ನೊಂದು ಹೇಳ್ತಾ ಇದ್ದೀನಿ. ನನ್ಗೆ ಯಾವ್ದು ಹೈಲೈಟ್ ಆಗುವ ನನ್ಗೆ ಅವಶ್ಯಕತೆನೂ ಇಲ್ಲ, ಯಾವ ದುಡ್ಡು ಮಾಡೋ ಅವಶ್ಯಕತೆ ಇಲ್ಲ. ದೇವ್ರು ನಮ್ಮನ್ ಚೆನ್ನಾಗೈಕೋ. ನಾನು ಚಿಕ್ಕ ವಯಸ್ಸಿಂದ ನಾನು ದುಡ್ಡು ಖರ್ಚು ಮಾಡ್ಕೊಂಡೇ ಬಂದಿದ್ದೀನಿ, ನಮ್ಮ ತಾಲೂಕ್ ಜನಕ್ಕೆ ಗೊತ್ತದು. ನೀನು ಈ ಕಾಮೆಂಟ್ಗಳು ಹಾಕೋರ್ಗೆ ಹೇಳ್ತೀನಿ, ದಯಮಾಡಿ ನಿಮ್ಮನೇಲೂ ತಂದೆ ತಾಯಿ ಇರ್ತಾರೆ, ಬಲಿ ಇಲ್ಲ ಹಂಗ ತಾಕತ್ತಿದ್ರೆ ಮುಂದೆ ಬಂದ್ಬಿಟ್ಟು ಮಾತಾಡಿ. ಕಾಮೆಂಟ್ ಒತ್ತು ಬಿಡೋದೇನು ದೊಡ್ಡ ವಿಷಯ ಅಲ್ಲ. ನಾನು ಕುತ್ಕೊಂಡು ಸಾವಿರ ಒತ್ತು ಬಿಡ್ತೀನಿ.
ಅವನ ಬಗ್ಗೆ ಅವನ ಇತಿಹಾಸ ತಿಳ್ಕೊಳ್ರಿ. ನೊಂದು ಹೇಳ್ತಾ ಇದ್ದೀನಿ ಸರ್, ನಾನಂತೂ ಇವನೇನೋ ಬೆಳೆದ್ಬಿಟ್ಟು ಅವನ ದೇವರಣೆಗೆ ನನ್ಗೆ ಹೊಟ್ಟೆ ಊರಿಲ್ಲ ಸರ್. ಅವ್ರ ತಾಯಿಗಿಂತ ಈಗ ಈಗ ಎಲ್ಲರೂ ಹೇಳ್ತಾ ಇದಾರಲ್ಲ ನಮ್ ತಿಗಳರ ಸಮಾಜದವರು ಅಂತ ಕಾಮೆಂಟ್ ಮಾಡ್ತಾರೆ ನಮ್ಮ ಇದು ಅಂತ. ಅದೇ ದ್ರೌಪದಮ್ಮನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಇವ್ರು ಯಾರು ಬಂದಿಲ್ಲ, ನಾನ್ ಸಪೋರ್ಟ್ ಮಾಡಿದೆ. ಜಾತಿ ನೋಡಿಲ್ಲ ನಾನು, ಜಾತಿ ನೋಡಿಲ್ಲ ಸರ್. ಜಾತಿ ನೋಡಂಗಿದ್ರೆ ನನ್ನ ಲಕ್ಷಾಂತರ ರೂಪಾಯಿ ಏನಕ್ಕೆ ಸರ್ ಖರ್ಚು ಮಾಡ್ತಾ ಇದ್ದೆ? ಇವನೆಲ್ಲೋ ಇದ್ರೆ ಜೈಲ್ ಹತ್ರ ಏನಕ್ಕೆ ಸರ್ ಓದ್ತಾ ಇದ್ದೆ ನಾನು? ಎಂತೆಂಥರೋ ಜೈಲಿಂದ ನಮ್ಮ ಫ್ರೆಂಡ್ ಜೈಲ್ಗೆ ಕೊಟ್ಟು ಬಂದ್ರೆ ನಾನು ಹೋಗಿಲ್ಲ, ಇವನ್ನ ನೋಡಕ್ ಜೈಲ್ ಹತ್ರ ಹೋದೆ. ಏನಕ್ಕೆ ಸರ್ ಹೋಗ್ತೀನಿ? ಅವ್ರ ತಾಯಿ ಫಸ್ಟ್ ಫೋನ್ ಮಾಡ್ತಾರೆ ಆ ಹುಲಿ ಪೆಂಡೆಂಟ್ ಕೇಸಲ್ಲಿ. ನನಗೆ ಫಸ್ಟ್ ಫೋನ್ ಮಾಡಿ ನಂಗೆ ಏನ್ ಮಾಡಕ್ ಗೊತ್ತಾಗ್ತಾ ಇಲ್ಲಪ್ಪ, ಜಲ್ದಿ ಮಾ ಮನೆ ಹತ್ರ ಬಾ ಅಂತ. ಸರ್ ದೇವ್ರಣೆಗೆ ಅಲ್ಲಿ ಗಂಟ ಅವ್ರ ಮನೆ ನೋಡಿರಲ್ಲ ಸರ್ ನಾನು. ಅವ್ರನ್ನ ಆಸ್ತಿ ಅವೆಲ್ಲ ನಾವು ನಾವು ಗೊತ್ತೇ ಇಲ್ಲ ಸರ್. ರೇಸ್ ಮಾಡಿದ್ವಾ ಬಿಟ್ವಾ ಅಷ್ಟೇ ನನ್ಗೆ ಅವ್ನ ಮಾಹಿತಿ ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಅವ್ರ ಮನೆ ಹತ್ರ ಇದೇ ತಿಗಳರ ಸಮಾಜದ ನನ್ನ ಅವ್ರ ರಿಲೇಟಿವ್ ಒಬ್ಬನ್ನ ನಂಗೆ ಅಡ್ರೆಸ್ ಗೊತ್ತಿಲ್ಲ ಅಂತ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋದ್ಮೇಲೆ ಅವ್ರ ಮನೆ ತೋರಿಸ್ತಾರೆ. ಅವ್ರ ತಾಯಿ ಎಲ್ಲ ಮೀಡಿಯಾದವರೆಲ್ಲ ಇರ್ತಾರೆ ಅವತ್ತು ನೋಡಿ ಬೇಕಾರೆ. ಅವತ್ತು ಮೀಡಿಯಾದಲ್ಲೂ ನಾನು ಮಾತಾಡಿದ್ದೀನಿ, ಅವ್ರ ತಾಯಿ ಭಯ ಬಿದ್ದವ್ರೆ, ನೀವ್ ಯಾರು ಡಿಸ್ಟರ್ಬ್ ಮಾಡಬೇಡಿ ಅಂತ ನಾನೇ ಕಳ್ಸ್ಕೊಡ್ತೀನಿ ಎಲ್ಲಾರನು. ನಿನ್ಗೆ ಅಷ್ಟೆಲ್ಲ ಹೆಲ್ಪ್ ಮಾಡಿ ನೀನು ನನ್ ನನ್ನ ಯಾಕಪ್ಪ ಡಿಗ ಡಿಗ್ರೇಡ್ ಮಾಡ್ತೀನಿ ನೀನು? ಏನ್ ಮೋಸ ಮಾಡಿದೀನಿ ತೋರ್ಸು. ತಿಗಳರ ಸಮಾಜದ ನಾನು ದಯಮಾಡಿ ಕೇಳ್ತೀನಿ, ನಾವೆಲ್ಲ ಅಣ್ಣ ತಮ್ಮಂದ್ರು, ನೀವ್ ಯಾರು ತಪ್ಪು ತಿಳ್ಕೊಂಬೇಡಿ. ಇವನ್ ಸರಿ ಇಲ್ಲ, ಮನುಷ್ಯ ಸರಿ ಇಲ್ಲ, ಅವನ್ ಬಗ್ಗೆ ಮಾತ್ರ ನನ್ನ ವಾದ, ಅವನ ಬಗ್ಗೆನೆ ಅವನ ಒಬ್ಬನ ಮೇಲೆ ನನ್ನ ಫೈಟು. ನೋಡಿ ಇವ್ರು ನಮ್ಮ ಅಣ್ಣ ತಮ್ಮಂದ್ರು, ನಾವ್ ಇವತ್ತೆಲ್ಲ ಈ ಚಿಕ್ಕ ವಯಸ್ಸಿಂದ ನಾವೆಲ್ಲ ಜೊತೆಲಿ ಬೆಳೆದು ಬಂದಿದ್ದೀವಿ.
ಭೇದ ಭಾವನೆ ಬಂದಿಲ್ಲ ನಮ್ಗೆ.
ಈ ಇವತ್ತಿಗೂ ನಮ್ಗೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಇವನ್ ಎಲ್ಲಿಂದ ಬಂದು ಇವನ್ ಜಾತಿ ಬಗ್ಗೆ ಮಾತಾಡ್ತಾವನಂದ್ರೆ ಗೊತ್ತಾಗ್ತಾ ಇಲ್ಲ.
ಏನ್ ಮಾತಾಡೋ ಅವಶ್ಯಕತೆ ಏನ್ ಸರ್? ನೀವೇ ಕೇಳಿ ಸರ್, ಕೇ ಮಾತಾಡ್ದ್ನೇ ಇಲ್ಲ. ಆಯ್ತು, ಅದೇ ತಿಗಳರ ಸಮಾಜದವ್ರೆ ನಿನ್ ಜೊತೆಲೆ ಇದಾರೆ. ಅವತ್ ನಿನ್ನ ಬೈದ್ ಕಳ್ಸಿದ್ರೆ ಇಲ್ಲ, ಹಂಗೆಲ್ಲ ಮಾತಾಡ್ಬೇಡಪ್ಪ, ನಾವು ಒಂದೂರು ಅಕ್ಕಪಕ್ಕ ಇರೋರು, ಇವರೆಲ್ಲ ಒಳ್ಳೆ ಹುಡುಗರು ಅಂತ ಹೇಳ್ ಕಳ್ಸಿದ್ರೆಲ್ಲ ನಿಮ್ಗೆ ಅವಶ್ಯಕತೆ ಏನು? ಕೇಳಿ ಸರ್, ಯಾಕೆ ಮಾತಾಡ್ತೀಯ ಅಂತ ನಿಮ್ ಮೀಡಿಯಾದವರೇ ಕೇಳಿ ಸರ್. ಕೊಂಗ್ ಮಾತುಗಳು ಮಾತಾಡೋದು ಸರ್, ಅವ್ನ್ ಮೀಡಿಯಾದಲ್ಲೇ ಒಂದ್ ಮಾತಾಡೋದನ್ನ ಆಚೆ ಬಂದ್ ನಡ್ಕೊಳಲ್ಲ ಸರ್. ಅವನು ಮೀಡಿಯಾದಲ್ಲಿ ಮಾತಾಡ್ತಾನೆ, ಒಳ್ಳೆ ಬುದ್ಧಿ. ಅವ ಏನ್ ಮಾಡೋದು ಇವನು
ಆಲಟ್ಟದ ಮನೆಕ ಕರು ಸಾಯ್ಲಿ ಅನ್ನೋ ನನ್ ಮಕ್ಳು.
ವಿಷ. ಹಾ, ಮೀಡಿಯಾದಲ್ಲಿ ಎಲ್ಲ ಚಾಚಾ ತರ ಮಾತಾಡ್ತಾನೆ.
ಇವಾಗ ಹೆಂಗೆ ಅಂತಂದ್ರೆ ಹಂಗೆ ಹೇಳೋದು ಆಲಟ್ಟದ ಮನೆಕ ಕರು ಸಾಯ್ಲಿ ಅಂತ ನನ್ನ ಮಕ್ಳಪ್ಪ ಇವ್ರು ಅಂತಾರೆ.
ಹ್ಮ್ ಮೀಡಿಯಾದಲ್ಲಿ ಚಾಚಾ ತರ ಮಾತಾಡ್ತಾನೆ, ಹಿಂದೆ ಬಂದು ಅದಕ್ಕೆ ವಿರುದ್ಧವಾಗಿ ನಡ್ಕೊಂತಾನೆ.
ಹಂಗಾಯ್ತಿದ್ ಕತೆ.
ಹೆಸರು ನವೀನ್ ಅಂದ್ಬಿಟ್ಟು, ಹೊಸಕೋಟೆ ಅವರು, ಚಿಗಳ ಚಿಗಳ ಸಮ ಸಮುದಾಯದವರು. ಎಲ್ಲಿಂದನೋ ಬಂದು ಈತ ವರ್ತೂರು ಸಂತೋಷ್ ಅಂದ್ಬಿಟ್ಟು ಈ ನಮ್ಮ ನಮ್ಮಲ್ಲೇ ಒಂಥರ ಕ್ಯಾಸ್ಟ್ ಬಗ್ಗೆ ತಂದು ಮಡ್ಗೋ ಕೆಲಸ ಮಾಡ್ತಿದ್ದಾನೆ.
ಕ್ಯಾಸ್ಟ್ ಬಗ್ಗೆನೇ ಮಾತಾಡೋದು,
ಅದೆಲ್ಲ ಬೇಡ ಅವನಿಗೆ. ನಾವು ಎಲ್ಲ ಅಣ್ಣ ತಮ್ಮಂದ್ರ ಥರ ಇದ್ದೀವಿ. ಕುರುಬ್ರಾಗ್ಬೋದು, ಇನ್ನೊಂದು ಕ್ಯಾಸ್ಟ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಯಾವುದೇ ಆಗ್ಬೋದು, ನಾವೆಲ್ಲ ಚೆನ್ನಾಗಿದ್ದೀವಿ.
ತಿಗಡ್ರಾಗ ಎಲ್ಲ.
ಇದೆಲ್ಲ ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ ಅವನಿಗೆ. ಅವನು ವರ್ತೂರು ಸಂತೋಷ್ ಅಂತ ಗೊತ್ತಾಗೋ ಕಾರಣನೇ ಬೀರೇಶ್ ಅಣ್ಣವರು. ನಮ್ಗೆಲ್ಲ ಗೊತ್ತೇ ಇರಲಿಲ್ಲ ಅವನು ಯಾರು ಅಂದ್ಬಿಟ್ಟು. ಅಂತ ಇದರಲ್ಲಿ ಅವನು ಕ್ಯಾಸ್ಟ್ ಬಗ್ಗೆ ತಂದು ಮಡಗಿದ್ರೆ ಅದೆಲ್ಲ ಬೇಡ. ಇವಾಗ ಕುರುಬ ಕುರುಬ ಸಮಾಜದ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇರಲಿಲ್ಲ ಅವನಿಗೆ. ಅವ್ನ್ದೇನೈತೆ ಕೆಲಸ ಅವ್ನು ನೋಡ್ಕೊಂಡು ಹೋಗ್ಬೇಕಾಯ್ತು. ಇದೆಲ್ಲ ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.